ಮೊಸರನ್ನ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದನ್ನು with so much of love and goodness is always special ಅಲ್ವಾ? ಇವತ್ತು ನಾನು ಮಿಲೆಟ್ ಮೊಸರನ್ನ ಮಾಡ್ತಾ ಇದ್ದೀನಿ. ಮಿಲೆಟ್ ಒಂದು ಗ್ಲಾಸ್ ತೊಗೊಂಡು ಅರ್ಧ ಗ್ಲಾಸ್ ಅಕ್ಕಿ ಹಾಕಿ ನೆನೆಸಿಟ್ಟು ಉಪ್ಪು ಹಾಕಿ ಒಂದು 4ರಿಂದ 5 ಸೀಟಿ ಆಗೋವರೆಗೂ ಬೇಯಿಸ್ಕೋಬೇಕು. ಅದನ್ನ ಸ್ವಲ್ಪ ತಣ್ಣಗೆ ಮಾಡಿಟ್ಟು ಇನ್ನೊಂದು ಮಿಕ್ಸಿಂಗ್ ಬೌಲಲ್ಲಿ ಬಿಡಿಸಿಟ್ಟಿರೋಂಥ ದಾಳಿಂಬೆ ಮತ್ತು ಕಟ್ ಮಾಡಿರೋಂಥ ಸೌತೆಕಾಯಿ, ತಣ್ಣಗಾಗಿರೋಂಥ ಮಿಲೆಟನ್ನು ನೀರು ಸ್ವಲ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಗಟ್ಟಿ ಮೊಸರು ಒಂದು ಬೌಲ್ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೇಕು. ಒಗ್ಗರಣೆಗೆ ಒಂದು ಪ್ಯಾನಲ್ಲಿ ತುಪ್ಪ ಹಾಕಿ ಒಣ ದ್ರಾಕ್ಷಿಗಳು ಕಪ್ಪು ಮತ್ತು ಬಿಳಿ ಎರಡು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಲ್ಲಿ ಸ್ವಲ್ಪ ಸಾಸಿವೆ, ಜೀರಿಗೆ, ಹಿಂಗು, ಒಣಮೆಣಸು, ಹಸಿಮೆಣಸು, ಕರಿಬೇವು ಇದಿಷ್ಟು ಹಾಕಿ ಫ್ರೈ ಮಾಡಿ ಅದನ್ನು ಕೂಡ ಸೇರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಮಿಕ್ಸ್ ಮಾಡಿದ್ರೆ ಹೆಲ್ದಿ ಆಗಿರುವಂಥ ಮಿಲೆಟ್ ಮೊಸರನ್ನ ತಯಾರಾಗುತ್ತೆ. ನಾನಿವತ್ತು ಬಳಸಿದ್ದು ಲಿಟಲ್ ಮಿಲೆಟ್ ಅಂದ್ರೆ ಸಾಮೆ. ನೀವು ಯಾವುದೇ ಥರ ಸಿರಿಧಾನ್ಯ ಬಳಸಿದ್ರು ಪರವಾಗಿಲ್ಲ, ಸೇಮ್ ಪ್ರೊಸೀಜರ್ ಮಾಡಿ ಮೊಸರನ್ನ ಸಖತ್ತಾಗಿರುತ್ತೆ. ವರ್ಷದ ಕೊನೆಗೆ ಬಂದೇ ಬಿಟ್ವಿ, ಹೊಸ ವರ್ಷಕ್ಕೆ ಕಾಲಿಡ್ತಾ ಇದೀವಿ ನಾಳೆ. ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯ ಕೊಟ್ಟು ಶುಭವಾಗ್ಲಿ ಅಂತ ಆ ದೇವರಲ್ಲಿ ಬೇಡ್ಕೋತೀನಿ. Happy New Year.